ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ವಿಷಯ ತಿಳಿಸಿ.
ಇವತ್ತು 26 ನವೆಂಬರ್ 26, 2024 ಹಾಗೂ ಇವತ್ತಿನ ದಿನ ಸಂವಿಧಾನ ಸಮರ್ಪಣೆ ದಿನ. ಇವತ್ತು ಆ ಒಳ್ಳೆಯ ದಿನದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಾಮಫಲಕ ಇವತ್ತು ನೇಮಕ ಮಾಡಿದ್ದೀವಿ. ಇದು ನಿಜವಾಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿರೋದೇ ನಮ್ಮದೆಲ್ಲ ಒಂದು ಭಾಗ್ಯ, ಒಂದು ಪುಣ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲದೆ ನಡ್ಸಂತ ಕೊಟ್ಟಿರೋಂಥ ಸಂವಿಧಾನ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತಿನ ದಿನ ಅನೇಕ ಸರ್ಕಾರಗಳನ್ನ ಬಂದವೆ ಹೋಗವೆ, ಆದರೂ ಎಲ್ಲೂ ಕೂಡ ಆ ಸರ್ಕಾರ ಅಡಿಯಲ್ಲಿ ಎಲ್ಲೂ ಕೂಡ ಬಡವರಿಗೆ ಸಹಾಯವನ್ನು ಇಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ಇವತ್ತು ಪ್ರತಿಯೊಬ್ಬರು ಕೂಡ ಈ ದೇಶದಲ್ಲಿ 141 ಕೋಟಿ ಜನ ಕೂಡ, 45 ಕೋಟಿ ಜನ ಇವತ್ತು ಉಸಿರಾಡ್ತಾ ಇದ್ದಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ. ಬಂಧುಗಳೇ, ಇವತ್ತಿನ ದಿನ ಬಹಳ ಸಂತೋಷ ಪಡುವಂತ ಸುದ್ದಿ, ಇವತ್ತಿನ ದಿನ ಬಹಳ ಖುಷಿ ಪಡುವಂತ ದಿನ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಅಯ್ಯೂಬ್ ಖಾನ್ ಅಂತೇಳಿ ನನ್ನ ಹೆಸರು. ಜೈ ಭೀಮ್, ಜೈ ಭಾರತ್, ಜೈ ಟಿಪ್ಪು ಸುಲ್ತಾನ್.